ಸುಮ್ಮನಿರ್ರಿ ನಿಖಿಲ್, ನಾನು ಬೈಸ್ಕೊಳ್ಳೋದಿಲ್ಲ ಇನ್ಮೇಲಿಂದನ. ನೀವು ಒಂದು ಮಾತಾಡಿದ್ರು ನಾನು ಸುಮ್ಮನಿರೋದಿಲ್ಲ. ಯಾಕೆ ಅಷ್ಟೊಂದು ಬೈತಾ ಇದ್ದೀರಾ ಅವಾಗಿಂದನೂ? ಹಾಂ, ಯಾಕೆ ಬೈತಾ ಇದ್ದೀರಾ? ಅಂಥದ್ದೇನು ಮಾಡಿದೆ ನಾನು? ನಮ್ಮಮ್ಮನ ಮನೆಗೆ ಹೋಗತ್ತಪ್ಪ. ಹಾಂ, ನೀನು ಮಾತ್ರ ಅಲ್ಲ, ನೀನೇ ಯೋಚನೆ ಮಾಡು. ನೀನು ನಿಮ್ಮಮ್ಮ ನಿಮ್ಮ ಅಕ್ಕನ ಬಿಟ್ಟು ಬರೋದಕ್ಕೆ ನೀನು ತಯಾರಿಲ್ಲ. ಅಂಥದ್ರಾಗೆ ನನ್ನ ನಿಮ್ಮಮ್ಮನ ಮಾತಾಡಿಸ್ಬೇಡ, ನಿಮ್ಮಮ್ಮನ ಮನೆಗೆ ಹೋಗಬೇಡ ಅಂತ ನೀನು ಹೇಳಿದ್ರೆ, ನೀನು ಮಾತ್ರ ನಿಮ್ಮಮ್ಮನ ಬಿಡೋದಕ್ಕೆ ತಯಾರಿಲ್ಲ. ನಿನಗೆ ಮಾತ್ರ ಅಮ್ಮ ಬೇಕು. ಹಾಂ, ಯಾವ ಮಕ್ಕಳಿಗೆ ಆಗಲಿ ತಾಯಿ ಬೇಕೇ ಬೇಕು, ಬಿಟ್ಟು ಬರೋದಿಲ್ಲ. ಹಾಂ, ಹಂಗೇನೇನೆ ನಿನಗೆ ಇವಾಗ ಎಷ್ಟು ಬೇಜಾರಾಯ್ತು ಹೇಳು? ಹಾಂ, ನಾನು ಹಿಂಗೆ ಮಾತಾಡಿದ್ದೀನಿ, ನಾನು ಹಿಂಗೆ ಹೇಳಿದ್ದೀನಿ ಅಂತ ನಿನಗೆ ಎಷ್ಟು ಸಿಟ್ಟು ಬಂತು. ನನಗೆ ಬರೋಕ್ಕಿಲ್ವಾ ಮತ್ತೆ? ನನಗೆ ಬೇಜಾರಾಗಕ್ಕಿಲ್ವಾ? ನಮ್ಮಮ್ಮನ ಬಿಟ್ಟು ನಾನು ಹೆಂಗಿರಲಿ ಮತ್ತೆ?
ನಿಮ್ಮಮ್ಮನ ಥರ ಅಲ್ಲ ಕಣೆ ನಮ್ಮಮ್ಮ. ಹಾಂ, ನಮ್ಮಮ್ಮ ಹೆಂಗೆ ಅಂತ ನನಗೆ ಗೊತ್ತು.
ಅವ್ರವ್ರ ಅಮ್ಮ ಇರು, ಅವ್ರಿಗೆ ಒಳ್ಳೆಯವರೇನೆ. ನನಗೆ ನಮ್ಮಮ್ಮ ನನಗೂ ಒಳ್ಳೇದೇನೆ. ನಿನಗೆ ನಿಮ್ಮಮ್ಮ ನಿನಗೆ ಒಳ್ಳೇದಾದರೆ ನನ್ನ ಈಗ ಇಷ್ಟು ದಿವಸ ಆಗೈತೆ, ನಿಮ್ಮಮ್ಮ ಎಂದು ನೆಟ್ಟಗೆ ಮಾತಾಡ್ಸೈತೆ ಹೇಳು? ಬರೀ ಸಿಟ್ಟು ಯಾವಾಗ್ಲೂ. ಹಾಂ, ನಿಮ್ಮಮ್ಮ ಮಾಡೋದು ಹೇಳೋದಿಲ್ಲ ನೀನು, ಅವ್ರು ಮಾಡಿರೋದು ಅವ್ರಿಗೆಲ್ಲ ಚೆನ್ನಾಗೇ ಅನ್ಸುತ್ತೆ ನಿಖಿಲ್, ನೀನು ಮಾತಾಡಬೇಡ.
ಏಯ್, ಮಾತಾಡೋದೇನೆ ಮಾತಾಡೋದೇನು? ಹಾಂ, ನಾನಂತೂ ನಮ್ಮಮ್ಮನೂ ನಮ್ಮ ಅಕ್ಕನೂ ಬಿಟ್ಟು ಬರೋದಿಲ್ಲ ಅಷ್ಟೇ. ಹೋಗ್ತಾ ಇರು ನೀನು ಇಲ್ಲಿಂದ ಆಚೆಗೆ ಹೋಗ್ತಾ ಇರೆ ಫಸ್ಟು.
ಹೆಂಗೆ ಮಾತಾಡ್ತಾಳೆ ನೋಡು, ಎಲ್ಲೋ ಬಿದ್ದಿದ್ಲು. ನಾನು ಬಿಡು ಹೋಗ್ಲಿ ಅಂತ ಹೇಳಿ ಕರ್ಕೊಂಡು ಬಂದೆ. ಕರ್ಕೊಂಬಂದು ಹೆಂಗೆ ನೋಡ್ಕೊಂಡೆ, ಅಕ್ಕ ನೀನು ನನಗೆ ತಾಯಿ ಇದ್ದಂಗಕ್ಕ, ನಮ್ಮಮ್ಮ ಇದ್ದಂಗೆ, ನಮ್ಮಮ್ಮಗಿನ್ನ ಹೆಚ್ಚು ಅಂತ ಹೇಳ್ತಾ ಇದ್ಲು ಅವತ್ತು. ಅಲ್ಲ ಇವಾಗ ನೋಡಿ ಎಷ್ಟೋ ಇಂಥವಳಂಬದು ಗೊತ್ತಿದ್ರೆ ಇಲ್ಲಡೋ ನೀನು ಸತ್ತಿದ್ಯಾ ಅಂತಂದ್ರೂ ನೋಡ್ತಿರ್ಲಿಲ್ಲ ಕಣೆ. ನಾನಂತೂ ನಿಜವಾಗ್ಲೂ ನೋಡ್ತಾ ಇರಲಿಲ್ಲ ನಿನ್ನ ಮುಖನ. ಥೂ, ಅಯ್ಯೋ, ನಾನೇನೋ ಒಂದು ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದೆ ಮನಸ್ಸಲ್ಲೇ, ಅದನ್ನ ಕಳ್ಕೊಬಿಟ್ಟೆ ನಿಜವಾಗ್ಲೂ. ಅದನ್ನ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ಕಣೆ ನಿಜವಾಗ್ಲೂ ನಿನಗೆ. ನಾನು ಬಿಡು, ನಾನು ಈಗ ನನ್ನ ಗಂಡನ ಕಳ್ಕೊಂಡಿರೋದೊಂದು ದುಃಖದಲ್ಲಿದ್ದೀನಿ. ಆ ದುಃಖ ಏನಂತ ಕಳ್ಕೊಂಡಿರೋರಿಗೆ ಗೊತ್ತು ಅಂತ ಹೇಳಿ, ಏನೋ ಮಗು ಕಳ್ಕೊಂಡಿದ್ದಾಳೆ ಅಂತ ಹೇಳಿ ನಾನು ನಿನಗೆ ಎಷ್ಟು ಸಮಾಧಾನ ಮಾಡಿಕೊಂಡು ಎಷ್ಟು ಚೆನ್ನಾಗಿರಬೇಕು ಅಂತ ಹೇಳಿ ನಿನ್ನ ಜೊತೆ ಚೆನ್ನಾಗಿದ್ದಂಗೆಲ್ಲ ನೀನು ಕಂತ್ರಿ ಬುದ್ಧಿ ತೋರಿಸ್ಬಿಟ್ಟಲ್ಲೇ. ಥೂ, ಅಯ್ಯಪ್ಪ, ನೀನು ನೋಡಿದ್ರೆ ಅಸಹ್ಯ ಅನ್ನಿಸ್ತೈತೆ ನನಗೆ. ಅಸಹ್ಯ ಆಗೋಂಥ ಕೆಲಸ ನಾನೇನು ಮಾಡಿಲ್ಲ ಸರಿನಾ? ನಾನು ನಿಖಿಲ್ ಜೊತೆ ಚೆನ್ನಾಗಿರ್ಬೇಕಂತ ಚೆನ್ನಾಗೇ ಇರೋದು, ಚೆನ್ನಾಗೇ ಇರೋದು ಇದ್ದೀನಿ ಗೊತ್ತಾ? ನಿಖಿಲ್ ಜೊತೆ ಚೆನ್ನಾಗೇ ಇರೋದು ನಾನು. ಅಂಥದ್ದೇನು ನಾನೇನಂತ ಕೆಟ್ಟ ಕೆಲಸ ಏನೂ ಮಾಡಿಲ್ಲ. ನೀವು ಆ ಥರ ಎಲ್ಲ ಮಾತಾಡಬೇಡ್ರಿ ನನ್ನ ಬಗ್ಗೆ.
ಮಾತಾಡಬೇಡವೇ, ನೀನು ಒಂದು ಮಾತಾಡಿದಿ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಲೋಫರ್ ನಿನಗೆ. ಹಾಂ, ಫಸ್ಟ್ ಈ ಮನೆಯಿಂದ ಆಚೆ ಹೋಗು, ಫಸ್ಟ್ ಈ ಮನೆಯಿಂದ ಆಚೆ ಹೋಗು ನೀನು.
ನಾನು ಹೋಗಲ್ಲ ನಿಖಿಲ್, ನಾನು ಯಾಕೆ ಹೋಗಬೇಕು ಈ ಮನೆಯಿಂದ ಆಚೆ? ನಾನು ಹೋಗೋದಿಲ್ಲಪ್ಪ, ನಾನು ಹೋಗೋದಿಲ್ಲ. ಕಳಿಸು ನಿಮ್ಮ ಅಕ್ಕನ. ಯಾರು ಇಟ್ಕೊಳ್ಳೋದಿಲ್ಲ ಹೆಣ್ಮಕ್ಳು. ಯಾರು ಹಂಗಾದ್ರೆ ಗಂಡನ ಮನೇಲಿ ಇಲ್ವೇ ಇಲ್ವಾ? ಗಂಡ ಇಲ್ಲದವರು ಯಾರೂ ಗಂಡನ ಮನೇಲಿ ಇಲ್ವೇ ಇಲ್ಲ. ನೀನು ಯಾಕೆ ಕರ್ಕೊಂಬಂದು ನಿಮ್ಮ ಅಕ್ಕನ ಇಲ್ಲೇ ಇಟ್ಕೊಂಡಿದ್ಯಾ? ಕಳಿಸು. ಯಾರು ಇಟ್ಕೊಳ್ಳೋದಿಲ್ಲ ಇವ್ರನ್ನ, ನಿಮ್ಮ ಅಕ್ಕನ ಕಳಿಸು. ಅವ್ರು ಎಲ್ಲಿರ್ಬೇಕೋ ಅಲ್ಲಿರಬೇಕು, ಯಾರು ಸಹಿಸ್ಕೊಳ್ಳೋದಿಲ್ಲ. ಗಂಡ ಹೆಂಡತಿ ಮಧ್ಯೆ ಬಂದು ಇದ್ದರೆ ಹಿಂಗೆ ಮತ್ತೆ ಆಗೋದು. ಅವ್ರು ಎಲ್ಲಿರ್ಬೇಕೋ ಅಲ್ಲಿರಬೇಕು, ಯಾವ ಜಾಗದಲ್ಲಿ ಇರಬೇಕೋ ಆ ಜಾಗದಲ್ಲಿ ಇರಬೇಕು. ಅವರು ಬಂದು ಇಲ್ಲಿ ಇದು ಬಿಟ್ರೆ ನಮ್ಮ ಮಧ್ಯ ನಮಗೆಲ್ಲ ಜಗಳ ತಂದಿಡೋದಕ್ಕೆ ಇಲ್ಲಿ ಸೇರ್ಕೊಬಿಟ್ರೆ ಇವರು. ನನ್ನ ಮಗಳ ಬಗ್ಗೆ ಹಂಗೆಲ್ಲ ಮಾತಾಡಬೇಡ. ಅವಳು ಎಷ್ಟು ಅದು ಗೌರವಾಗ ಇದ್ದಾಳೆ. ಥೂ, ನನ್ನ ಮಗಳು ಯಾವತ್ತೂ ನಿನ್ನಂಥ ಕೆಲಸ ಮಾಡಲಿಲ್ಲ ಕಣಿ. ಇಂಥದ್ದು ಮಾಡಿದ್ರೆ ನನ್ನ ಮಗಳಿಗೆ ಏನಿಲ್ಲ. ನಾನು ನಾಲ್ಕು ಬಿಟ್ಟು ಬುದ್ಧಿವಾದ ಹೇಳ್ತಿದ್ದೆ, ಆದ್ರೆ ನಿಮ್ಮಮ್ಮ ಈ ಥರ ನಾನು ಈ ಥರ ಕೆಲಸ ಮಾಡಿಲ್ಲ ನಾವು ಯಾವತ್ತೂ. ನಾವು ತಾಯಿ ಮಗಳಿಬ್ಬರಳು. ನೀನು ಅದು ನಿಮ್ಮಮ್ಮ ಏನು ಅಂತಳಾಗಿರೋದಕ್ಕೆ ನೀನು ಇಂಥಳಾಗಿದೀಯ ಅಷ್ಟೇನೆ.
ಮುಚ್ಚ ಬಾಯಿ. ನಮ್ಮ ಅಕ್ಕನ ಬಗ್ಗೆ ಒಂದು ಮಾತಾಡಿದೀಯ ಅಂತಂದ್ರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ನಮ್ಮ ಅಕ್ಕನ ಬಗ್ಗೆ ನೀನು ಮಾತಾಡಬೇಡ.
ಮಾತಾಡೋದೇನೆ, ಮಾತಾಡಬೇಡ ಅಂತ ಹೇಳಿದ್ರೆ ಮಾತಾಡೇ ಮಾತಾಡ್ತೀನಿ. ಮತ್ತೆ ಇಲ್ಲಿ ಯಾಕೆ ಇರಬೇಕು? ಗಂಡ ಹೆಂಡತಿ ಮಧ್ಯೆ ಇದ್ರೆ ಹಿಂಗೆ ಮತ್ತೆ ಜಗಳ ಆಗೋದು. ಅವ್ರು ಎಲ್ಲಿರ್ಬೇಕೋ ಅಲ್ಲಿ ಇರ್ಬೇಕಪ್ಪ. ಇಲ್ಲಿ ಗಂಡ ಹೆಂಡತಿ ಮಧ್ಯೆ ಇಟ್ಕೊಂಡು ಈ ರೀತಿ ಮಾಡಿದ್ರೆ ಸರಿ ಇರೋದಿಲ್ಲ ಇದು. ಇದು ಅವ್ರು ಯಾಕೆ ಇಲ್ಲ ಇದ್ದಾರೆ?
ನನ್ನ ಅಕ್ಕನ ಕರ್ಕೊಂಬಂದಿದ್ದೀನಿ. ಅವತ್ತು ಹೇಳಿದ್ದು ಅದೇನೆ, ನಮ್ಮ ಅಕ್ಕ ನಮ್ಮ ಅಮ್ಮನ ಬಿಟ್ಟು ನಾನು ಮಾತ್ರ ಬಿಡೋದಿಲ್ಲ. ನಮ್ಮ ಅಕ್ಕನ ಮಾತ್ರ ನಾನು ಯಾವತ್ತೂ ಎಲ್ಲಿಗೂ ಕಳಿಸೋದಿಲ್ಲ. ನನ್ನ ಅಕ್ಕನ ನನ್ನ ಜೊತೆಲೇ ಇಟ್ಕೊತೀನಿ. ನನ್ನ ಅಕ್ಕನಿಗೆ ಗಂಡ ಇಲ್ಲ, ಅವ್ರು ನೋಡ್ಕೊತೀನಿ ಅಂತೇಳಿ ನಾನು ಕರ್ಕೊಂಬಂದಿದ್ದೀನಿ ಅಂತ ಹೇಳಿದ್ದೀನಿ. ಅವತ್ತು ಹೇಳ್ತಾ ಇರೋದು ಅದೇ, ಇವತ್ತು ಹೇಳ್ತಾ ಇರೋದು ಅದೇ. ನಾನು ಅವತ್ತು ಹೇಳಿದ್ದು ಅಷ್ಟೇ ನಿನಗೆ.
ಮತ್ತೆ ನಿಮ್ಮ ಅಕ್ಕ ಬೇಕು ಅಂದರೆ ನಿಮ್ಮ ಅಕ್ಕನ ಜೊತೆಗೆ ಚೆನ್ನಾಗಿರು. ಹ್ಞೂ, ಹೆಂಡ್ತಿ ಇನ್ಯಾಕೆ? ಸರಿಯಾಗಿ ಮಾತಾಡು. ಅಕ್ಕನ ಜೊತೆ ಚೆನ್ನಾಗೇ ಇದ್ದಾನೆ ಅವನು. ಅಕ್ಕನ ತಾಗ ಹೆಂಗಿರ್ಬೇಕು, ಅಕ್ಕನ ಹೆಂಗೆ ನೋಡ್ಕೋಬೇಕು ಹಂಗೆ ಇದ್ದಾನೆ. ನೀನು ಫಸ್ಟು ನೀನು ಸರಿಯಾಗಿರೋದು ಕಲಿ. ನೀನು ಫಸ್ಟ್ ಹೆಂಡ್ತಿ ಆದವಳು, ನೀನು ಸರಿಯಾಗಿರೇ. ಅಲ್ಲ, ಗಂಡ ಹೆಂಡತಿ ಮಧ್ಯೆ ನೀನು ಬಂದರೆ ಗಂಡ ಹೆಂಡತಿ ಎಲ್ಲಿ ಸುಖವಾಗಿ ಚೆನ್ನಾಗಿ ಸಂತೋಷವಾಗಿ ಜೀವನ ಮಾಡೋಕ್ಕಾಗುತ್ತೆ ಹೇಳು? ನೀನು ಬಂದಿದೆಯಲ್ಲ ತಮ್ಮನ ಮಧ್ಯೆ ಬಂದು ಇಲ್ಲಿ ಸೇರ್ಕೊಬಿಟ್ಟು ಈ ಎಲ್ಲಿರ್ಬೇಕು ಅಲ್ಲಿ ಇರಬೇಕು ಅನ್ನೋದು ನಿನಗೆ ಪರಿಜ್ಞಾನ ಇರಬೇಕು. ಹ್ಞೂ, ಬಂದು ಇವಾಗ ಜಗಳ ತಂದಿಟ್ಬಿಟ್ಟು ನಮ್ಮಿಬ್ರು ದೂರ ಮಾಡ್ತಾ ಇದೆಯಲ್ಲ ನೀನು. ಜಗಳ ತಂದಿಟ್ಬಿಟ್ಟು ನಮಗೆ ಸ್ವಲ್ಪನಾದ್ರೂ ಏನು ಅನ್ಸೋದಿಲ್ವಾ ನಿನಗೆ? ಜಗಳ ತಂದಿಕ್ಕಿ ಹೆಂಗೆ ದೂರ ಮಾಡ್ತಾ ಇದೀಯ ನೋಡು ನೀನು. ಏಯ್, ನಾನು ಜಗಳ ತಂದಿಡ್ತಿಲ್ಲ ಕಣೆ. ನೀನು ಮಾಡಿರೋದು ಕೆಲಸ ತೋರಿಸ್ತಾ ಇದ್ದೀನಿ. ನೀನು ಬಂಡವಾಳ ಏನು ಅಂತ ಬಯಲು ಮಾಡಿದ್ದೀನಿ. ಹ್ಞೂ, ಸುಳ್ಳು ಹೇಳ್ತಾ ಇದೀಯ ನೀನು. ಎಂಥ ಮೋಸಗಾತಿ ನೀನು, ಎಷ್ಟು ಸುಳ್ಳು ಹೇಳ್ತೀಯ. ನಿನ್ನ ಹತ್ರ ಎಂಥ ಬುದ್ಧಿ ಐತಿ ಅಂತ ಹೇಳಿ ನಿನ್ನ ಬುದ್ಧಿ ಬಂಡವಾಳ, ನಿನ್ನ ಬಂಡವಾಳ ಎಲ್ಲನ ಬಯಲು ಮಾಡಿರೋದು. ಹ್ಞೂ, ನಿನ್ನ ಆಟಗಳನ್ನೆಲ್ಲ ಒಳೊಳಗೆ ಆಟಗಳು ಆಡ್ತಾ ಇಲ್ಲ. ನಿನ್ನ ಮನಸ್ಸಲ್ಲೆಲ್ಲನ ಬರೀ ವಿಷನೇ ತುಂಬ್ಕೊಂಡೈತೆ. ಬರೀ ನಿನ್ನ ಮನಸ್ಸಲ್ಲಿ ಬರೀ ಕೆಟ್ಟದ್ದೇ ತುಂಬ್ಕೊಂಡೈತೆ. ಹಾಂ, ಅದೆಲ್ಲ ನಾವು ಹೊರಗೆ ಹಾಕಿದ್ದು, ಅದೆಲ್ಲ ಬಯಲು ಮಾಡಿದ್ದು ಕಡೆ, ಬಯಲು ಮಾಡಿದ್ದು ನಿನ್ನ ನಾಟಕ ಎಲ್ಲನ ಬಯಲು ಮಾಡಿದ್ದು. ನಿನ್ನ ಮನಸ್ಸಲ್ಲಿರೋದು ತುಂಬ್ಕೊಂಡಿದ್ಯಲ್ಲ ಅದನ್ನೆಲ್ಲ ಬಯಲು ಮಾಡಿದ್ದು. ಸುಮ್ಮನೆ ನಿಖಿಲ್, ಹೊಡಿಬೇಡಿ ನೀವು. ಯಾಕೆ ಹೊಡಿತಾ ಇದ್ದೀರಾ? ನಾನು ಸರಿಯಾಗಿ ಕೇಳ್ತಾ ಇದ್ದೀನಿ, ಹೊಡಿಬೇಡಿ ನೀವು.
ಒದಿಯದೇನೆ ಏನಿವಾಗ ನಾನು ಹೇಳ್ತಾ ಇದ್ದೀನಿ ಇಲ್ಲೋಡು, ಈ ಮನೆಯಾಗ ನೀನು ಒಂದು ಕ್ಷಣನೂ ಇರಬಾರ್ದು. ನನಗೆ ಸುಳ್ಳು ಹೇಳಿದ್ಕು, ನನಗೆ ಮೋಸ ಮಾಡಿದ್ದಕ್ಕೂ ನಿನ್ನ ಮನಸ್ಸಲ್ಲಿ ಎಷ್ಟೈತೆ ಅಂತ ಇವಾಗ ಗೊತ್ತಾಗ್ತೈತೆ. ನನ್ನ ಹತ್ರ ಯಾವ ರೀತಿ ನಡ್ಕೊಳ್ತಾ ಇದ್ದೆ, ನಿನ್ನ ಮನಸ್ಸಲ್ಲಿ ಏನೈತೆ? ಸುಮ್ಮನೆ ಹೊರಗಿನ ನೋಟಕ್ಕೆ ನನ್ನ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಥರ ನಾಟಕ ಆಡಿ ಚೆನ್ನಾಗಿರೋ ಥರ ತೋರಿಸ್ಕೊಂಡು ಈ ರೀತಿ ಮಾಡ್ತಾ ಇದೆಯಲ್ಲ ನೀನು. ನಿಜವಾಗ್ಲೂ ನೀನು ಉದ್ಧಾರ ಆಗೋದಿಲ್ಲ, ಹಾಳಾಗೋಗ್ತೀಯ ನೀನು. ಉದ್ಧಾರ ಆಗೋದಿಲ್ಲ ಕಣೇ, ನೀನು ಉದ್ಧಾರ ಆಗೋದಿಲ್ಲ, ನಿಜ ಉದ್ಧಾರ ಆಗೋದಿಲ್ಲ ನೀನು. ಥೂ. ಅಲ್ಲ ನಿಖಿಲ್, ನಾನು ಪ್ರಾಮಿಸ್ ಹೋಗಲ್ಲ ನಿಖಿಲ್, ನಮ್ಮ ಅಮ್ಮನ ಮನೆ ಹತ್ರ ಹೋಗೋದಿಲ್ಲ ನಿಖಿಲ್, ನಾನು ಹೋಗೋದಿಲ್ಲ ಅಂತ ಅಂದ್ಕೊಂಡು ಈ ರೀತಿ ಮೋಸ ಮಾಡಿದ್ಯಲ್ಲ. ಹೋಗೋದಾದ್ರೆ ಕರೆಕ್ಟಾಗಿ ಹೇಳ್ಬೇಕಿಲ್ಲ ನಿಖಿಲ್, ನಾನು ಹೋಗೇ ಹೋಗ್ತೀನಿ ಖಂಡಿತ ಅಂತ ಹೇಳ್ಬೇಕಾಗಿತ್ತು ನೀನು. ಇರೋ ಸತ್ಯ ಹೇಳ್ಬೇಕಾಗಿತ್ತು.
ಹಾಂ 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 ನಿಖಿಲ್, ನೀವು ಯಾವ ರೀತಿ ಉಲ್ಟಾ ಹೊಡಿತೀರಾ ನೋಡ್ರಿ. ನಾನು ಅವತ್ತು ಹೇಳ್ದೆ ತಾನೇ, ನಮ್ಮ ಅಮ್ಮನ ಬಿಟ್ಟಿರೋದಕ್ಕಾಗೋದಿಲ್ಲ ನಿಖಿಲ್, ನಾನು ಹೋಗ್ತೀನಿ, ನಮ್ಮ ಅಮ್ಮನಿಗೆ ಯಾರು ಸಮಾಧಾನ ಮಾಡ್ತಾರೆ, ನಮ್ಮ ಅಪ್ಪನೂ ಇಲ್ಲ ಯಾರೂ ಇಲ್ಲ ಅಂತ ಹೇಳೋದಕ್ಕೆ ನೀವೇನು ಹೇಳಿದ್ರಿ, ಹೋಗ್ಕೂಡ್ದು ಹೋಗ್ಕೂಡ್ದು ಅಂತ ಅಂದ್ರಿ. ಅದಕ್ಕೆ ಇನ್ನೇನು ಮಾಡಲಿ, ಕದ್ದು ಮುಚ್ಚಿ ಹೋಗ್ಬೇಕಾಯ್ತು. ಹಾಂ, ಹೋದೆ. ಹಾಂ, ನಮ್ಮಮ್ಮನ ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ ಕದ್ದು ಮುಚ್ಚಿ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋದ್ನಪ್ಪ. ಹಾಂ, ಹಂಗಾದ್ರಂಗೆ ಹಿಂಗಾದ್ರಂಗೆ ಎಷ್ಟು ಉಲ್ಟಾ ಹೊಡಿತಾ ಇದ್ದೀರಾ ನೋಡು ನೀವು.
ನಿಜ ಹೇಳ್ಬೇಕು ಅಂತ ಹೇಳ್ತೀರಿ. ನಿಜ ಹೇಳಿದ್ರೆ ಒಂಥರ, ಸುಳ್ಳು ಹೇಳಿದ್ರೆ ಒಂಥರ. ಹಾಂ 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 ನನಗೆಲ್ಲ ಗೊತ್ತೈತೆ. ಪಾಪ ಅವಳವ್ ಏನೋ ಕೇಳ್ತೀಯ ಪುರಾಣನ, ದಬ್ಬ ಹಸಿಕೆ ಹೇಳ್ತೀನಿ. ಅವಳು ಇಲ್ಲೋಡು, ಅವಳು ಈ ಮನೆಯಾಗಿದ್ರೆ ನಾವಂತೂ ಇರೋದಿಲ್ವೋ, ಅವಳು ಇರ್ಬೇಕು, ಇಲ್ಲಾಂದ್ರೆ ನಾನು ಇರಬೇಕು ಅಷ್ಟೇ ನಿಖಿಲ್. ಅವಳು ಏನಾದರೂ ಈ ಮನೆಯಾಗಿದ್ದಾಳೆ ಅಂತಂದ್ರೆ ನಾವಿರಲ್ಲ, ನಾನು ನಮ್ಮ ಅಮ್ಮ ಬೇರೆನೇ ಹೋಗ್ತೀವಿ. ಫಸ್ಟ್ ಅವಳಿಗೆ ಏನು ಗತಿ ಕಾಣಿಸ್ಬೇಕು ಅದನ್ನ ಗತಿ ಕಾಣಿಸ್ಬೇಕು, ಬೀದಿಗೆ ಬೀಳ್ಬೇಕು ತಾಯಿ ಮಗಳಿಬ್ರು. ಹ್ಞೂ, ಇಷ್ಟೊಂದೆಲ್ಲ ಮೆರಿತಾ ಇದ್ದಾರಲ್ಲ, ಬೀದಿಗೆ ಬಿದ್ದು ಅನುಭವಿಸ್ಬೇಕು ಕಣೋ. ಕಳ್ಸ ಹೇಳ್ತೀನಿ. ಹ್ಞೂ, ದುಡ್ಕೊಂಡು ತಿಂಬ್ಲಿ. ಓ ಏನೇನೇನು ಇವಳಿಗೆ ನಾವು ಬಿಡು ಅಯ್ಯೋ ಅಯ್ಯೋ ಅಂದು ಕರ್ಕೊಂಬಂದಿದ್ದಕ್ಕೆ ತಾಯಿ ಮಗಳಿಬ್ರು ಎಂಥವ್ರು ನೋಡಿ ಇವ್ರು. ಕಳ್ಸೋ ಸುಮ್ಮನೆ ಆಚೆಗೆ ಹೇಳ್ತೀನಿ. ಏನು ನೀನೇನೇನು ಮದುವೆ ಆಗಿಲ್ಲ ಕಾನೂನುಬದ್ಧವಾಗಿ, ಈಗ ಏನೋ ನಿನ್ನಿಂದ ತಪ್ಪಾಯಿತು ಅಂತ ಹೇಳಿ ಕರ್ಕೊಂಡು ಬಂದಿದ್ದು, ಹಿಂಗಾಯ್ತು ಅಂತ ಹೇಳಿ ಆಗ ಅವನ್ನ ಎಳ್ಕೊಂಬರನ್ ನಡಿ. ಅವ್ನು ಯಾವನ ಹೇಳಿದ್ನಲ್ಲ, ಆಗ ನನ್ನ ಮಗನ ಕರ್ಕೊಂಬಂದು ಹೇಳೋಣ, ಇವಳು ಇಂಥ ಕಂತ್ರಿ ಬುದ್ಧಿನೇ ಮಾಡೋದು, ಇಂಥ ಕಚಡ ಬುದ್ಧಿ ಐತಿ ಇವಳ ಹತ್ರ, ನಾನು ಇದು ಕೊನೆ ಅಂತ ಹೇಳ ಲೋಫರ್ ನನ್ನ ಮಗ. ಅವನು ಎಂತ ನಂಬೋದು ಏನು ಗೊತ್ತು ನಮಗೆ. ಹ್ಞೂ, ಅವ್ರ ಅಮ್ಮನ್ನ ಹಿಂಗೆ ಈ ರೀತಿ ಸಂಬಂಧ ಐತೆ, ಅವ್ರ ಅಮ್ಮನ ಇವ್ರ ಅಮ್ಮನಿಗೂ ಅವನಿಗೂ ಈ ರೀತಿ ಸಂಬಂಧ ಐತೆ ಎಂಬುದು ನಮ್ಗೇನು ಗೊತ್ತು. ಏನೋ ವಿಶ್ವಾಸದಲ್ಲಿದ್ದಾರೆ, ಹೇಳ್ತಾರೆ, ಏನೋ ದೊಡ್ಡವರು ಅಂತ ಅರ್ಥ ಮಾಡ್ಕೊಂಡ್ವಿ ಅವತ್ತು. ಥೂ, ಅವತ್ತು ಕರ್ಕೊಂಬರ್ಲಿಲ್ಲ ಅಂತಂದಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ, ಕಳ್ಸ ಆಚೆಗೆ ಕಳ್ಸ ಹೇಳ್ತೀನಿ. ಹ್ಞೂ, ಅವಳಿರ್ಬೇಕು, ಇಲ್ಲಾಂದ್ರೆ ನಾವಿರ್ಬೇಕು. ನೀವೇ ಹೋಗ್ರಿ, ನಂದಿದು ಮನೆ. ಹ್ಞೂ, ನಾನು ಯಾಕೆ ಬಿಟ್ಟೋಗೋಣ? ನಾನಂತೂ ಬಿಟ್ಟೋಗೋದಿಲ್ಲ. ನಾನು ಏನಕ್ಕೆ ಬಿಟ್ಟೋಗ್ಲಿ? ನಂದಿದು ಮನೆ, ನಂದಿದು, ನೀವೇ ಹೋಗ್ರಿ. ನೀನು ತಾನೇ ಬಂದಿರೋಳು, ನೀನು ಬಂದಿರೋಳು ಅಂದಮೇಲೆ ನೀನು ಎಲ್ಲಿರ್ಬೇಕು, ಯಾವ ಜಾಗದಲ್ಲಿ ಇರಬೇಕು, ಗಂಡನ ಮನೇಲಿ ಇರಬೇಕು, ಹಂಗಿರ್ಬೇಕು. ಹೋಗು ಹೋಗು, ನೀನೇ ಹೋಗು ಆಚೆ. ನಾನಂತೂ ಹೋಗೋದಿಲ್ಲ. ನಾನು ಯಾಕೆ ಹೋಗೋಣ? ನಾನು ಹೋಗೋದಿಲ್ಲ. ನಾನು ಏನೇ ಆದರೂ ಸರಿ ಮನೆ ಬಿಟ್ಟು ಮಾತ್ರ ನಾನು ಹೋಗೋದಿಲ್ಲ. ನಾನು ಏನು ಹೇಳ್ತಾ ಇದ್ದೀರಿ? ನಾನು ಹೋಗ್ರಿ ಅಂತ ಹೇಳಿದ್ರೆ ನಾನು ಕೇಳೋದಿಲ್ಲ.
ಏಯ್ ನಡಿಯ ಆಚೆ, ಫಸ್ಟ್ ನಡಿ ನಡಿ, ಬ್ಯಾಗ್ ತಗೊಂಡು ನಡೀತಾ ಇರೋ ನೀನು, ನಡಿ ಹೋಗಿ. ನೀನು ನಿಮ್ಮಮ್ಮಯ್ಯ ಅನುಭವಿಸಿ ಬೀದಿಗೆ ಬಿದ್ದು ಅನುಭವಿಸ್ರಿ ಗೊತ್ತಾಗುತ್ತೆ. ನಡಿ. ಹ್ಞೂ, ನಿಮ್ಮಮ್ಮನೂ ಗಂಡನ ಬಿಟ್ಟು ಬಂದೈತೆ, ನೀನು ಬಿಟ್ಟು ಹೋಗು, ಅನುಭವಿಸು. ಹ್ಞೂ, ಹೆಂಗೆ ಇರ್ರಿ ಗೊತ್ತಾಗುತ್ತೆ. ಹೋಗಿ ಆಚೆಗೆ ಹೋಗಿ ಫಸ್ಟು. ಈ ಮನೆಯಾಗಿಲ್ಲ ನಮ್ಮ ಅಕ್ಕನು ನಮ್ಮಮ್ಮ ಹೇಳವ್ರೆ ಅಂತಂದರೆ, ಈ ಮನೆಯಾಗಿಲ್ಲ ಅಂದ್ರೆ ಅವಳಿರ್ಬೇಕು ನಾವಿರ್ಬೇಕು ಅಂತ ಹೇಳ್ತವ್ರೆ. ನನಗೆ ನಮ್ಮಮ್ಮ ನಮ್ಮ ಅಕ್ಕನೇ ಮುಖ್ಯ. ಇಲ್ಲಿಂದ ಆಚೆ ಹೋಗ್ತಾ ಇರು. ನಮ್ಮ ಅಕ್ಕ ನನಗೆ ನಮ್ಮ ಅಕ್ಕನ ಮಾತು ಮೀರೋದಿಲ್ಲ ನಾನು. ನಮ್ಮಮ್ಮಯ್ಯ ನಮ್ಮ ಅಕ್ಕಯ್ಯ ಮುಖ್ಯ ನನಗೆ. ಹೋಗ್ತಾ ಇರು ಇಲ್ಲಿಂದ ಆಚೆನೆ ಹೋಗ್ತಾ ಇರು.
ನಿಮ್ಮ ಅಮ್ಮ ಏನು ನಿಮ್ಮ ಅಕ್ಕ ಮುಖ್ಯ ಅಂತ ಹೇಳ್ತಾ ಇದ್ದೀರಲ್ಲ, ಹಾಂ, ನಾನು ಮುಖ್ಯ ಅಲ್ವಾ ಹಂಗಾದ್ರೆ ಈ ಮನೆಗೆ? ನಾನು ಏನು ಅಲ್ವಾ ಹಂಗಾದ್ರೆ? ಹಾಂ, ನೋಡಿ ಇವಾಗ ಹೆಂಗೆ ಮಾತಾಡ್ತಾ ಇದ್ದೀರಾ ನೀವು. ನಿಮ್ಮಮ್ಮ ಏನು ನಿಮ್ಮ ಅಕ್ಕ ಮುಖ್ಯ ಅಂತ ಹೇಳ್ತಾ ಇದ್ದೀರಾ. ಹ್ಞೂ, ನಾನು ಯಾಕೆ ಹೋಗೋಣ? ನಾನು ಈ ಮನೆಗೆ ಇವಾಗ ಈ ಮನೆಗೆ ಸೇರಿದವಳೆ, ಈ ಮನೆ ಸೊಸೆ ಅನ್ನೋ ಮೇಲೆ ನಾನು ಈ ಮನೆಯವಳು, ಇವಳು ಇನ್ನೂ ಬಂದಿರೋಳು, ಹೋಗ್ತಾ ಇರ್ಬೇಕು ಇವಳು.
ಸುಮ್ಮನೆ ಮಾತಾಡ್ಬೇಡ, ಹೋಗಿ ಆಚೆಗೆ, ಹೋಗಿ ಆಚೆಗೆ ಹೋಗು ಅಂತ ಹೇಳಿದಿಲ್ಲ. ನನ್ನ ಕಪ್ಪಳ ಕುಡ್ದು ನಾನೇ ಹೇಳ್ಕೊಂಡು ಹೋಗ್ತೀನಿ, ಜುಟ್ಟು ಹಿಡ್ದು ಆಚೆ ಹಾಕ್ತೀನಿ.
ಇಲ್ಲ ನಿಖಿಲ್, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ. ನಾನು ಯಾಕೆ ಹೋಗೋಣ? ನಾನು ಹೋಗೋದಿಲ್ಲಪ್ಪ, ನಾನು ಹೋಗೋಕ್ಕಾಗಲ್ಲ, ನಾನು ಹೋಗೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಮಾತ್ರ ನಾನು ಹೋಗೋದಿಲ್ಲ.
ದಬ್ತೀನಿ ಆಚೆ ಹಿಡ್ಕೊಂಡು.
ಏ ಕಳ್ಸ ಆಚೆಗೆ ಹೇಳ್ತೀನಿ, ಬಿಸಾಕ ಹೇಳ್ತೀನಿ. ಹ್ಞೂ, ದಬ್ಬು ಆಚೆಗೆ, ದಬ್ಬಿದ್ರು ಹೋಗ್ತಾಳೆ. ಒಳ್ಳೆ ಮಾತಾಗಿ ಹೇಳಿದ್ರೆ ಇವಳಿಗೆ ಗೊತ್ತಾಗ್ತಾ ಇಲ್ಲ. ದಬ್ಬು ಆಚೆಗೆ ಹೇಳ್ತೀನಿ. ಇವಳು ಇರ್ಬೇಕು, ಇಲ್ಲಾಂದ್ರೆ ನಾನು ಇರಬೇಕು. ಹ್ಞೂ, ನಾವಿರ್ಬೇಕು ಅಷ್ಟೇ. ಎರಡಕ್ಕೊಂದು ತೀರ್ಮಾನ. ಈ ಮನೆಯಿಂದ ಆಚೆ ಹಾಕು ಅಂತ ಹೇಳ್ತಾ ಇದ್ದೀನಿ ನನ್ನ ತಮ್ಮಂಗೆ. ಹ್ಞೂ, ಹೋಗ್ತಾ ಇರ್ಬೇಕು ಇವಳು. ಎಷ್ಟು ಜಂಬ ದೌಲತ್ತೈತೆ, ಹೋಗಿ ಬೀದಿಗೆ ಬೀಳ್ಬೇಕು, ಬೀದಿಗೆ ಬಿದ್ದು ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು. ಹ್ಞೂ, ಅವಾಗ ಗೊತ್ತಾಗುತ್ತೆ. ಮಾಡಿ ತಿನ್ಬೇಕು, ಕಷ್ಟಪಟ್ಟು ಮಾಡಿ ತಿನ್ಬೇಕು, ಕೂತ್ಕೊಂಡಿದ್ದಾಗೆ ಬರಬೇಕು ಅಂತ ಹೇಳಿ ತಾಯಿ ಮಗಳು ಇಬ್ಬರೂ ಭಾಳ ಇದ್ದಾರೆ. ಓ, ಅಷ್ಟಿಷ್ಟಿಲ್ಲ ಇವರು. ಹ್ಞೂ, ಸರಿಯಾಗೆ ಮಾಡ್ತೀನಿ ನೋಡಿ ಇವ್ರಿಗೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.